ಗ್ರಾಮ ಪಂಚಾಯತ್ಗೆ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಪಡ್ನೂರು ಗ್ರಾಮದ ಪಲ್ಲ ಎಂಬಲ್ಲಿ ಒಂದು ನಮ್ಮ ಪಂಚಾಯತಿ ಕಟ್ಟಡ ಉಂಟು. ಅದನ್ನು ನಾವು ಸಾಧಾರಣ 3 ವರ್ಷಗಳ ಹಿಂದೆ ಏಲಂ ಮಾಡಿದ್ದೇವೆ. ಏಲಮಲ್ಲಿ ಪಡ್ಕೊಂಡಂಥವರು ಶೀನಪ್ಪ ಪೂಜಾರಿ ಎನ್ನುವರು, ಮಾವಿನಕಟ್ಟೆ. ಅವರದ್ದು ಅವಧಿ ಮುಗಿದು ಈಗಲೇ 3 ತಿಂಗಳಾಗ್ತಾ ಬಂತು. ಅದನ್ನು ನಾವು ಕಳೆದ ಸಾಮಾನ್ಯ ಸಭೆ 28 ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಡೆದಂತಹ ಸಭೆ, ಆ ಸಭೆಯಲ್ಲಿ ನಾವು ತೀರ್ಮಾನ ತಗೊಂಡಿದ್ದೇವೆ. ಅದನ್ನು ಬಂದ್ ಮಾಡಿ ಕೂಡಲೇ ಬಂದ್ ಮಾಡಬೇಕಂತ PDO ಅವರಿಗೆ ಆದೇಶವನ್ನು ಮಾಡಿದ್ದೇವೆ. ಮತ್ತೆ ದುರಸ್ತಿ ಮಾಡಿ ನಾವು ಪುನಃ ಏಲಂ ಮಾಡುವುದನ್ನು ನಿರ್ಧರಿಸಿದ್ದೇವೆ. ಆದರೆ ಅದನ್ನು ನಾವೆಂತ ಏಲಂ ಬಂದ್ ಮಾಡಬೇಕಂತ PDO ಅವರಿಗೆ ಆದೇಶ ಮಾಡಿದ್ದೇವೆ ಅಂದರೆ ಇವರು ಸಾಧಾರಣ 1 ತಿಂಗಳಾಗ್ತಾ ಬಂತು, ಇವತ್ತಿಗೆ 27 ದಿವಸ ಏನಾಗ್ತಾ ಬಂತು ಇವರು ನಿರ್ಣಯ ಆದೇಶ ಆಗಿ. ಆದರೂ ನಮ್ಮ PDO ಅವರು ಬಂದ್ ಮಾಡಲಿಲ್ಲ. ಬಂದ್ ಮಾಡಿ ನಮಗೆ ಕೆಲಸ ಮಾಡಲಿಕ್ಕೆ ಅಂತ ನಾವು ಹೇಳಿದವರಿಗೆ ಬಂದ್ ಮಾಡಿ ಕೊಡಿ ಕೂಡಲೇ ಅಂತ, ತಕ್ಷಣ ಬಂದ್ ಮಾಡಬೇಕಂತ ಪಂಚಾಯತಿನ ಆದೇಶದಿಂದ ಅವರು ಮಾಡಬೇಕಿತ್ತು, ಮಾಡಿಲ್ಲ. ಆದ ಕಾರಣ ನಾವು ಇವತ್ತು ಬೆಳಿಗ್ಗೆ ನಮ್ಮ ಸಾಮಾನ್ಯ ಸಭೆಯನ್ನು ನಮ್ಮ ಅಧ್ಯಕ್ಷರು ಕರೆದಿದ್ದರು. ಆಗ ನಾವು ಬರುವಾಗ ನಾವು ಹೇಳಿದೆವು, ನಾವು ಅಂಗಡಿ ಬಂದಾಗದೆ ನಾವು ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸುವುದಿಲ್ಲ, ಅಂಗಡಿ ಬಂದ್ ಮಾಡಿ ಅಂತ. ಆಗಲೂ ನಮಗೆ PDO request ಮಾಡಿಕೊಂಡ್ರು, ನೀವು ಸಾಯಂಕಾಲದವರೆಗೆ ನಾವು ಬಂದ್ ಮಾಡಿಸ್ತೇವೆ, ಸಭೆಯಲ್ಲಿ ಭಾಗವಹಿಸಿದ್ದೇವೆ. ನಾವು ಖಂಡಿತ ಭಾಗವಹಿಸುವುದಿಲ್ಲ. ನಮಗೆ ಅಂದರೆ ನಾವು ಹೇಳಿದ ಇದಕ್ಕೆ ಅಧಿಕಾರಿಗಳು ಅಷ್ಟು ಬೇಜವಾಬ್ದಾರಿ ತೋರಿಸುವುದಾದರೆ ನಾವು ಯಾಕೆ ಸದಸ್ಯರಾಗಿರುವುದು, ಅಗತ್ಯವಿಲ್ಲ ಅಂತ ಹೇಳಿ ನಾವು ಅದನ್ನು ಪ್ರತಿಭಟಿಸಿ ಬಂದ್ ಮಾಡಿದ್ದೇವೆ, ನಿಂತು ಕೂತ್ಕೊಂಡಿದ್ದೇವೆ. ಆದರೆ ಅವರು ನಮಗೆ ಒಂದು ಮಾಹಿತಿ ಬಂತು, 2 ಗಂಟೆಗೆಲ್ಲ ಬಂದಾಗಿದೆ ಅಂತೇಳಿ. ಅದರ ನಂತರ ನಾವು ಬಂದ ಮೇಲೆ ಬಂದ್ ಮಾಡಿದ ಮೇಲೆ ಮೀಟಿಂಗ್ ಮಾಡುವಂತ ಹೇಳಿದ್ದೇವೆ. ಆದರೆ PDO ಅವರು ಇಷ್ಟುವರೆಗೆ ಬರಲಿಲ್ಲ, ಬೆಲೆ ಕಟ್ಟುವಂತ ಇಲ್ಲಿ ಹೋಗಿದ್ದಾರೆ ಅಂತ, ಅದು ನಮಗೆ ಮಾಹಿತಿ ಇಲ್ಲ. ಆದರೆ ನಿಜವಾಗಿ ನಾವು ಮೀಟಿಂಗ್ಗೆ ರೆಡಿ ಇದ್ದೇವೆ, ಇವರು ಮಾಡಲಿಲ್ಲ. ಈಗ ಅಧಿಕಾರಿ ಸತ್ಯ ಹೇಳ್ತೇನೆ, ಯಾಕಂತ ಹೇಳಿದ್ರೆ ಯಾವುದೇ ಕೆಲಸವನ್ನು ನಮ್ಮ ಪಂಚಾಯತ್ ನಾವು ಹೇಳಿದ್ದು ಆಗುದಿಲ್ಲ, ನೀರಿದ್ದಾಗುದಿಲ್ಲ, ಟ್ಯಾಕ್ಸ್ ಇದಾಗುದಿಲ್ಲ. ಹೇಳಿದ್ರೆ ಹೇಳ್ತಾರೆ ಜನ ಇಲ್ಲ ಜನ ಇಲ್ಲ ಅಂತ. ಈಗ ಹೊಸೊಬ್ರು ಜನ ಸಹ ಬಂದಿದ್ದಾರೆ. ಆದರೆ ಜನ ಇಲ್ಲ ಅಂದ್ರೂ ಟೆಂಪರರಿ ಜನ ಇದ್ದಾರೆ, ಜನ ಭರ್ತಿ ಉಂಟು, ಪರ್ಮನೆಂಟ್ ಜನ ಇಲ್ಲ ಹೊರತು 3 ಟೆಂಪರರಿ ಶಾಪಲ್ಲಿದ್ದಾರೆ, ಪರ್ಮನೆಂಟ್ ಶಾಪಲ್ಲಿ 3 ಬಂದಿದ್ದಾರೆ. ಈಗ ಒಬ್ಬರು ಕಳೆದ ತಿಂಗಳಿಂದ ಬಂದಿದ್ದಾರೆ, ಒಂದು 20 ತಾರೀಕಿನ ಬಂದದ್ದು. ಈಗ ಅದನ್ನು ಈ ವಿಷಯವನ್ನು ನಾವು ಕಾರ್ಯನಿರ್ವಹಣಾಧಿಕಾರಿ ಗಮನಕ್ಕೆ ತಂದಿದ್ದೇವೆ, ಪುತ್ತೂರು EO ಅವರಿಗೆ. ಅವರು ಫೋನ್ ಮಾಡಿ ನಾನು ಮಾತಾಡ್ತೇನೆ ಅಂತ ಹೇಳಿದ್ದಾರೆ. ಆದರೆ ಅದರ ನಂತರ ಒಮ್ಮೆ ನಾನು ನಿಮ್ಮಲ್ಲಿ ವಿಸಿಟ್ ಮಾಡಬೇಕು, ನಿಮ್ಮನ್ನು ಭೇಟಿಯಾಗಬೇಕು ಬರಬೇಕು ಅಂತ ಹೇಳಿದಾಗ ನಾಳೆ ಬನ್ನಿ ಅಂತ ಹೇಳಿದರು. ಮರು ದಿವಸ ಫೋನ್ ಮಾಡುವಾಗ ನಾನು ಸುಬ್ರಹ್ಮಣ್ಯ ಅಂತ ಅಲ್ಲ, ಅದು ಅವರ ತಪ್ಪಲ್ಲ, ಅದರಿಂದ ಅವರ ಕಾರ್ಯಕ್ರಮದಲ್ಲಿ ಅವರು ಇರ್ತಾರೆ, ನಮ್ಮ ಟೈಮಿಗೆ ಅವರು ಸಿಗಲಿಲ್ಲ ಅಷ್ಟೇ. ಅವರು ಸಿಗದು ತಪ್ಪು ಅಂತ ನಾನು ಹೇಳುದಿಲ್ಲ. ಆದರೆ ಪುನಃ ಫೋನ್ ಮಾಡೋದು ಅವರು ಫೋನ್ ಎತ್ತುದಿಲ್ಲ. ಆದರೆ ಅವರು ಸಹ ನಾವು ಇವರು ಇಷ್ಟು ದಿವಸ ಬಂದ್ ಮಾಡಿಲ್ಲ ಅಂತ ಹೇಳಿ ಒಂದು 3-4 ದಿವಸದ ಮುಂಚೆ ನಾವು ಹೋಗಿ ಅವರಿಗೆ ತಿಳಿಸಿದ್ವಿ. ಆದರೆ ಅವರು ಸಹ ಯಾವುದು ಕೇರ್ ಮಾಡಲಿಲ್ಲ. ಆದ ಕಾರಣ ನಮಗೆ ತುಂಬ ಬೇಸರ ಆಯಿತು. ನಾವು ನಮ್ಮ ಆ ಆಡಳಿತ ಮಂಡಳಿ ಆದೇಶವನ್ನು ಅಧಿಕಾರಿಗಳು ಪಾಲಿಸುವುದಿಲ್ಲ ಅಂದರೆ ನಾವು ಸಹ ಹಾಗೆ, ನಾವು ಅಂದರೆ ನಮಗೆ ಜನಗಳು ಅಂತ ಒತ್ತಡ ಉಂಟು. ಯಾಕಂದ್ರೆ ಅಲ್ಲಿ ಬಿಡ್ಡಿಗೆ ನಿಂತವರು ಬೇರೆ ಇದ್ದಾರೆ. ಅದು ಸಹ ನಾವು ಕೇಳಿದ್ದೇವೆ, ಬಿಡ್ಡಿ ಅವಧಿ ಮುಗೀತು ಮುಗೀತು ನೀವು ಹೇಳಿ ಅಂತೇಳಿ. ಅವರು ಹೇಳ್ತಾರೆ ಬಿಡ್ಡಿ ಅವಧಿ ಮುಗಿದಿದೆ ಮತ್ತೆ ನಾವು ಹುಡುಕುವಾಗ ನಮಗೆ ಗೊತ್ತಾದ್ದು 4 ತಿಂಗಳಂತ. ಅವರು PDO ಅವರು ಹೇಳ್ತಾರೆ ಇನ್ನು ಏಪ್ರಿಲ್ ವರೆಗೆ ಉಂಟು ಅಂತೇಳಿ. ನಿಜವಾಗಿ ಅದು ಈಗ ಸರಿ ಆಯಿತು, ಕಳೆದ ಸಭೆಯಲ್ಲಿ ಅದು ನಾವು ತೀರ್ಮಾನ ಕೊಟ್ಟಿದ್ದೇವೆ. ಆದರೆ ಮಾಡಬೇಕಿತ್ತು, ಮಾಡಿಲ್ಲ. PDO ಅವರು ತುಂಬ ಬೇಜವಾಬ್ದಾರಿ ಆಗಿದೆ. ಆದ ಕಾರಣ ನಮಗೆ ಅದು ಸರಿ ಇಲ್ಲ. ಯಾಕಂದ್ರೆ ನಮಗೆ ಕರೆಕ್ಟ್ ಆದೇಶವನ್ನು ಪಾಲನೆ ಮಾಡುವಂಥ PDO ಬೇಕು.
ಸರ್ಕಾರದ ಆಸ್ತಿ ಅದು ದುರುಪಯೋಗ ಅಲ್ವಾ? ಯಾಕಂದ್ರೆ ನಾವು ಈಗ 3 ತಿಂಗಳು ಲೇಟ್ ಮಾಡಿ ತಪ್ಪು ಎಲ್ಲ ಮಾಡಿ ಬೇರೆಯವರಿಗೆ ಕೊಡ್ಬೋದಿತ್ತು, ಆಗ ಒಂದು ಬಾಡಿಗೆ ಜಾಸ್ತಿ ಮಾಡ್ಬೋದಿತ್ತು. ಅದು ಇಲ್ಲ, ನಾವು ರಿಪೇರಿ ಮಾಡಲಿಕ್ಕೆ ಕರೆಕ್ಟ್ ಬಂದ್ ಮಾಡಿದ್ದೇ ಇರ್ತೇವೆ. ಇವತ್ತಿಗೆ ಬಂದ್ ಮಾಡಿದ್ದಾರೆ ಅಂತ ತೆರವುಗೊಳಿಸಿದ್ದಾರೆ. ಆದರೆ ಎಂತೆಲ್ಲ ಆಗಿದೆ ಇನ್ನೂ ಗೊತ್ತಿಲ್ಲ ನಮಗೆ, ಸ್ಪಷ್ಟ ಮಾಹಿತಿ ಇಲ್ಲ, ರಿಪೋರ್ಟ್ ಬಂದಿಲ್ಲ. ಆದರೆ ಫೋನಲ್ಲಿ ಬಂದ ಮಾಹಿತಿ ಬಂದ್ ಮಾಡಿ ಆಗಿದೆ 2 ಗಂಟೆಗೆ ಅಂತ ಹೇಳಿ. ಈಗ ಬೇಡಿಕೆ ನಮ್ದು ಸಾಮಾನ್ಯ ಸಭೆ ಆಗ್ಬೇಕಿತ್ತು, ಆಗಿಲ್ಲ. ಎಷ್ಟೊತ್ತು ಮಾಡ್ತೇವೆ ಅಂತ ಹೇಳಿ ಆಗ ನಾವು ಅವರಿಗೆ ಭರವಸೆ ಕೊಟ್ಟಿದ್ದೇವೆ, ನೀವು ಬಂದ್ ಮಾಡಿ ಬನ್ನಿ, ನಾವು ಕೂತ್ಕೊಳ್ತೇವೆ, ಸಾಮಾನ್ಯ ಸಭೆ ಮಾಡುವ ಅಂತ ಹೇಳಿ. ಆದ್ರೆ PDO ಅವರು ಇಷ್ಟುವರೆಗೆ ಬರಲಿಲ್ಲ. ಅದು ನಿಜವಾಗಿ ಮೆಂಬರ್ಗಳಿಗೆ ಅವತ್ತು ಅಗೌರವ ನಾನು ಹೇಳುದು. ಅಂದ್ರೆ ಮೆಂಬರ್ಗಳಿಗೆ ಅಷ್ಟೊಂದು ಕೇರ್ಲೆಸ್ ಮಾಡೋದಾದ್ರೆ, ಅಲ್ಲ ಒಂದು ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರು ಗೌರವ ಕೊಡುದಿಲ್ಲ, ಸದಸ್ಯರಿಗೆ ಯಾರಿಗೆ ಗೌರವ ಕೊಡುದಿಲ್ಲ ಅಂದ್ರೆ ಎಂತ ಅದಕ್ಕೆ ಅರ್ಥ ಇಲ್ವಾ? ಯಾಕಂದ್ರೆ ನಾವು ಎಲೆಕ್ಟೆಡ್ ಮೆಂಬರ್, ನಾವು ನಮ್ಮ ಮನೆಗೆ ಬೇಕಾಗಿ ಎಲ್ಲಿ ಬರಲಿಲ್ಲ. ಸಾರ್ವಜನಿಕರ ಬೇಡಿಕೆಯನ್ನು ಇಲ್ಲಿ ಗೌರವವಾಗಿ ಸ್ಪಂದಿಸಲಿಕ್ಕೆ ಬಂದವರು, ಸಾರ್ವಜನಿಕ ಬೇಡಿಕೆ ಇರುವುದು, ನಮ್ಮ ಬೇಡಿಕೆ ಅಲ್ಲ. ಅದು ಸಹ ಅಂಗಡಿ ತೆರವುಗೊಳಿಸಬೇಕಂತ ನಮ್ಮ ಬೇಡಿಕೆ ಅಲ್ಲ. ಯಾಕಂದ್ರೆ ನಾವು ಅದನ್ನು ಆದೇಶ ಪಾಲನೆ ಮಾಡಲಿಕ್ಕೆ, ಜನಗಳ ಬೇಡಿಕೆಯನ್ನು ಸರ್ಕಾರದ ಗಮನಕ್ಕೆ ತಂದು ನಾವು ಅದನ್ನು ಪಾಲನೆ ಮಾಡಲಿಕ್ಕೆ ಇದ್ದವರು. ಆಗ ಅಲ್ಲಿ ಬಿಟ್ಟಿದವರು ಇದ್ದಾರೆ, ಅವರೇ ಹೇಳ್ತಾರಲ್ಲ ಎಷ್ಟು ಯಾಕೆ ಮಾಡುದಿಲ್ಲ, ಯಾಕೆ ಮಾಡುದಿಲ್ಲ ಅಂತ ಹೇಳಿ ಆ ಉದ್ದೇಶಕ್ಕಾಗಿ.